ದುಬೈನಲ್ಲಿ ಒಕ್ಕಲಿಗರ ಸಂಘದ ವತಿಯಿಂದ ಆಯೋಜಿಸಿದ್ದ ಕುವೆಂಪು ಉತ್ಸವ ಮತ್ತು ವಿಶ್ವ ಒಕ್ಕಲಿಗರ ಸಮ್ಮೇಳನವನ್ನು ಚುಂಚನಗಿರಿ ಮಠದ ಸಂಸ್ಥಾಪಕರಾದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಉದ್ಘಾಟಿಸಿದರು.
ನಾನು ಎರಡೇ ಎರಡು ಮಾತಾಡ್ಲಿಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ, ಅಷ್ಟೇನಿಲ್ಲ. ನಾವು ರಾಜಕೀಯ ವ್ಯವಸ್ಥೆಯಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಜನಾಂಗಗಳು, ನಮ್ಮ ಸ್ನೇಹಿತರುಗಳು ಅನೇಕ ಪ್ರಯತ್ನ ಮಾಡ್ತಾ ಇರ್ತೀವಿ.
ಇದೇ ಸಂದರ್ಭದಲ್ಲಿ ದುಬೈ ಉದ್ಯಮಿ ಬು ಅಬ್ದುಲ್ಲಾ, ಮಡಿಕೇರಿ ಶಾಸಕ ಮಂತರ್ ಗೌಡ, ಮಂಡ್ಯ ಶಾಸಕ ರವಿ ಗಾಣಿಗ, ಚಿಕ್ಕಮಗಳೂರು ಶಾಸಕ ಸಿಟಿ ರವಿ, ದುಬೈ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರಶ್ಮಿ ನಂದಕಿಶೋರ್, ಉಪಾಧ್ಯಕ್ಷರಾದ ಗೋಕುಲ್ ಗೌಡ, ಶ್ರೀಮತಿ ಶೋಭಾ ಪ್ರದೀಪ್, ಗ್ಯಾರಹಳ್ಳಿ ಸತೀಶ್ ಗೌಡ, ಆಲೂರು ಯತೀಶ್ ಹಾಗೂ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಸ್ವಾಮೀಜಿಯವರ ನೇತೃತ್ವದಲ್ಲಿ, ತಮ್ಮ ಆಶೀರ್ವಾದ ಮಾರ್ಗದರ್ಶನದಲ್ಲಿ ನಾವು ಪಕ್ಷಾತೀತವಾಗಿ ನೋಡಿ ನಮ್ಮ ಯುವಕರು ಯಾವ್ದಾದ್ರು ಕಡೆ ಬಿದ್ದಂತ ಸಂದರ್ಭದಲ್ಲಿ ಅವ್ರ ರಕ್ಷಣೆಗೋಸ್ಕರ ನಾವು ಇರಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಅಂತಂದ್ರೆ ಪಾಪ ನಮ್ಮ ಯುವಕರು ಅಕ್ಷಯ್ ಅವರಾಗಿರ್ಬೋದು, ಯತೀಶ್ ಅವರಾಗಿರ್ಬೋದು, ಸತೀಶ್ ಅವರಾಗಿರ್ಬೋದು, ಯಾವ ಕಾರಣಕ್ಕೆ ಬೆಂಗಳೂರು ಬಿಟ್ಟು ಊರು ಬಿಟ್ಟು ಇಲ್ಲಿ ಬಂದ್ರು ಅಂತ ನಾವು ಯೋಚನೆ ಮಾಡ್ತಾ ಇಲ್ಲ. ನಾವು ರಾಜಕಾರಣಿಗಳು ಅಲ್ಲಿಂದ ಬಂದು ಇಲ್ಲಿ ಅವ್ರ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದೀವಿ. ನಮ್ಮ ಊರು ಯಾಕೆ ಬಿಟ್ರು ಅಂತ ಯಾಕೆ ನಾವು ಯಾರಿಗೂ ಕೇಳಿಲ್ಲ. ಯಾಕಂದ್ರೆ ಆ ಅವಕಾಶ ನಾವು ಅಲ್ಲೇ ಕೊಡ್ಬೋದಾಗಿತ್ತು ಈ ಯುವಕರಿಗೆ ಅಂತ ನನ್ನ ಅಭಿಪ್ರಾಯ. ಮಾತ್ರ ನಮ್ಮ ರಾಜಕಾರಣಿಗಳು ನಮ್ಮದೇ ಒಂದು ಕಿತ್ತಾಟದಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು, ಕ್ವಾಲಿಟಿ ಎಜುಕೇಶನ್ ಇರ್ಬೋದು, ಅದೇ ರೀತಿಲಿ ಟು ಗಿವ್ ದೆಮ್ ಪ್ರಾಪರ್ ಅವ್ರು ಓದಿದ ತಕ್ಕಂಗೆ ಕೆಲಸ ಕೊಟ್ರೆ ನನ್ನ ಅನ್ಸಿಕೆ, ನಾನು ಮೊದಲನೇ ಬಾರಿ ಆಗಿರೋದು ಈ ತರ ಮಾತಾಡ್ಬೋದು. ರವೀಣನ್ ತರ ಸೀನಿಯರ್ ಆಗ್ಬಿಟ್ರೆ ಈ ತರ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಲ್ಲ. ಬಟ್ ಆ ಅವಕಾಶ, ಪ್ರಯತ್ನ ನಾವು ನಮ್ಮ ಊರಲ್ಲಿ ಅವ್ರಿಗೆ ಕೊಡ್ಬೋದು ಅಂತ ನನ್ನ ಅಭಿಪ್ರಾಯ. ನಾನು ಅದಕ್ಕೋಸ್ಕರ ನಮ್ಮ ಸ್ನೇಹಿತರುಗಳು ಏನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ನೀವೆಲ್ಲರೂ ಒಂದ್ ರೀತಿಲಿ ವಾಪಸ್ ಬಂದು ನಮ್ಮ ರಾಜ್ಯಕ್ಕೆ ತೆರಳಿ ನಮಗೆ ಬೇರೆಯವ್ರಿಗೂ 10 ಜನಕ್ಕೆ ಅವಕಾಶ ಮಾಡ್ಕೊಡ್ಬೋದು ಅಂತ ನನ್ನ ನಿಮ್ಮ ಬೇಡ್ಕೋತೀನಿ. ಅದೇ ರೀತಿಲಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹಲವಾರು ವಿಚಾರ ನಡೀತಾ ಇರೋದಂತ ಸಂದರ್ಭ ಎಲ್ಲರಿಗೂ ಗೊತ್ತಿದೆ. ಕಾಸ್ಟ್ ಸೆನ್ಸಸ್ ಏನು ನಡೆಯುವಂತ ಸಂದರ್ಭದಲ್ಲಿ ಸ್ವಾಮೀಜಿಯವರೇ, ನಿಮ್ಮ ನೇತೃತ್ವದಲ್ಲಿ ನಾವು ಯಾವ ರೀತಿಲಿ ಮುಂದೆ ತರಬೇಕು, ನಿಮ್ ನೇತೃತ್ವದಲ್ಲಿ ನಾವು ನಿಂತ್ಕೊಂಡು ಹೋಗ್ತೀವಿ. ಯಾಕೆಂತಂದ್ರೆ we are all with you. ನಾವೆಲ್ಲರೂ ಸೇರ್ಕೊಂಡು ನಮ್ಮ ಜನಾಂಗಕ್ಕೆ ರಕ್ಷಣೆ ಆಗಿರ್ಬೋದು, ಅವ್ರಿಗೆ ಒಂದು ರೀತಿಲಿ ಗೌರವ ಕೊಡುವಂತ ಕೆಲಸ ನಾವು ಮಾಡಬೇಕು. ವಿಶೇಷವಾಗಿ ಅಂತಂದ್ರೆ ಕಳೆದ ನವೆಂಬರ್ ಆಗಿದ್ದ ಒಂದು ಘಟನೆ ನಾನು ಹೇಳಬೇಕು. ನಾನು ಇಟ್ಲಿಗೆ ಹೋಗಿದ್ದೆ ಒಂದು ಫುಟ್ಬಾಲ್ ಮ್ಯಾಚ್ ನೋಡಕ್ಕೆ. ನಾನು ಫುಟ್ಬಾಲ್ ನೋಡಕ್ ಹುಚ್ಚು. ಆ ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ 1 ಲಕ್ಷ ಜನ ಸ್ಟೇಡಿಯಂ ಕೆಪಾಸಿಟಿ, ಸೀಟಿಂಗ್ ಕೆಪಾಸಿಟಿ. ಅಲ್ಲಿ ಹೋಗಿದ ಸಂದರ್ಭದಲ್ಲಿ ಗೇಟ್ಗಳು ಹೋಗ್ಬೇಕಾದ್ರೆ ಸಾವಿರ ಸಾವಿರ ಜನ ಬರ್ತಾ ಇದ್ದಾರೆ. ಅವ್ರು ಯಾರೋ ಒಬ್ಬ ನಮ್ ಜೊತೆಲಿ, ನಾವು ನಮ್ಮ ಫ್ಯಾಮಿಲಿ ಅವರೆಲ್ಲ ಹೋಗಂತ ಸಂದರ್ಭದಲ್ಲಿ ಒಂದು ಹುಡುಗ ಬಂದು ನನ್ನ ಹತ್ರ, ಸರ್ ನೀವು ಬೆಂಗಳೂರವರಲ್ವಾ ಸರ್ ಅಂತ ಅಂದ. ಯಾವ ಕನ್ನಡ ಭಾಷೆಯಲ್ಲಿ. ಆ 1 ಲಕ್ಷ ಜನರಲ್ಲಿ ಒಬ್ಬ ಬಂದು ಕನ್ನಡದಲ್ಲಿ ಸರ್ ನೀವು ಬೆಂಗಳೂರವರಲ್ಲ ಅಂತ ಅಂತಂದ ಸಂದರ್ಭದಲ್ಲಿ ಆ ಖುಷಿ ಎಲ್ಲೂ ಸಿಕ್ಕಲ್ಲ. ಅದಕ್ಕೋಸ್ಕರ ನಾವು ಯಾವ ದೇಶಕ್ಕೆ ಪ್ರಪಂಚಕ್ಕೆ ಹೋಗಂತ ಸಂದರ್ಭದಲ್ಲಿ ನಮ್ಮ ಭಾಷೆ ಯಾವ ಕಾರಣಕ್ಕೂ ಮರಿಬೇಡಿ. ನಮ್ಮವ್ರು ಸಿಕ್ಕಾಗ ಕನ್ನಡ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ನೂರಕ್ಕೆ ನೂರಕ್ಕೂ ನಾವು ಮಾಡ್ಲೇಬೇಕು. ಯಾಕಂತಂದ್ರೆ ಬಂದಾಗ ಸಂದರ್ಭದಲ್ಲಿ, ಯಾಕಂದ್ರೆ ನೀವು ಹೇಳ್ದಂಗೆ ದುಬೈಯಲ್ಲಿ ಬೇರೆ ಬೇರೆ ಭಾಷೆ ಇರ್ತದೆ, ಇಟ್ಲಿಲಿ ಬೇರೆ ಭಾಷೆ ಇರ್ತದೆ. ಅದಕ್ಕೋಸ್ಕರ ನಮ್ಮ ಮೂಲತಃ ಭಾಷೆ ಯಾವ ಕಾರಣಕ್ಕೂ ಮರಿಬೇಡ್ದು ಅಂತ ಹೇಳ್ತಾ, ಇಲ್ಲಿ ಬಂದಿರುವಂತ ನಿಮ್ಮ ಸ್ನೇಹಿತರುಗಳು ನಾವೆಲ್ಲ ಬಂದಾಗ ಪಾಪ ಪ್ರೀತಿಯಾಗಿ ನೋಡ್ಕೊಂಡಂತ ಸಂದರ್ಭದಲ್ಲಿ ನಾವು ನಿಮ್ಮನ್ನ.